ಬಾ ರಂಗಜ್ಜಿ, ಏನು ಅಪ್ರೂಪಕ್ಕೆ ಬಂದ್ಬಿಟ್ಟೆ ನಮ್ಮಂತಕ್ಕೆ?
ಹೆಂಗೋ ಇದ್ದೀರಲ್ಲ ಬಿಡ್ರಿ, ನಾನು ಗೌಡ್ರ ಇದ್ದಾರೋ ಹೆಂಗೋ ಅನ್ಕೊಂಡು ಅಲ್ಲಿಂದ ಅನುಮಾನದಾಗ ಬಂದೆ. ಹೆಂಗ ಇದ್ದೀರಾ ಬಂದಿದ್ಕೂ ಸರಿ ಆಯ್ತು.
ಯಾಕೆ ರಂಗಜ್ಜಿ, ಏನು ವಿಷಯ? ಯಾಕೇನು ಗಂಡ ಹೆಂಡತಿ ಪರದಾಡ್ಕೊಂಡ್ರೆ ಹೆಂಗೆ?
ಏ ಈ ವಯಸ್ಸಿನಾಗ ಎಂತ ಪರದಾಟ ಗೌಡ್ರೆ. ಏ ಅದೇನಾ ನಮ್ಮ ಕೋಳಿ ಕಳ್ದಿದ್ವು, ಅದಕ್ಕೆ ನಾನು ಸಾಯಂಕಾಲ ಪಂಚಾಯತಿ ಸೇರಿಸ್ಬೇಕಾಯ್ತು ನಿಮ್ಗೆ ಹೇಳವನಂತ ಬಂದೆ.
ಓ, ಕೋಳಿ ಪಂಚಾಯತಿ ಏನು ಆಗ್ಲಿತ್ತ, ಅದನ್ನು ಒಂದು ಮಾಡ್ಬಿಡೋಣ. ಈಗ ನಿನ್ಗೆ ಯಾರ ಮೇಲೆ ಅನುಮಾನ, ಯಾರ್ಯಾರನ್ನ ಸೇರ್ಸೋದು ಅನ್ಕೊಂಡಿದ್ಯಾ, ಏನು ಕತೆ?
ಗೌಡ್ರೆ, ನನಗೆ ಅವನ ಮಂಜ ಇದಾನಲ್ಲ ಕಳ್ಮಂಜ ಅಂತ ಅವನ ಮೇಲೆ ಅನುಮಾನ ಅಷ್ಟೇ ಗೌಡ್ರೆ, ಇನ್ನು ಯಾರ ಮೇಲೆ ಅನುಮಾನ ಇಲ್ಲ ನನಗೆ.
ಸರಿ ಆಗಲಿ, ಅವನಿಗೂ ಹೇಳ್ ಕಳಿಸ್ತೀನಿ, ಅವನು ಬರ್ತಾನೆ. ನೀವು ಕರೆಕ್ಟಾಗಿ 7 ಗಂಟೆಗೆ ಬರ್ರಿ ರಾತ್ರಿಗೆ.
ಹ್ಞೂ ಸರಿ ಗೌಡ್ರೆ, ಆಯ್ತು, ನಾನು ಹೋಗ್ತೀನಿ, ಹೇಳ್ ಕಳಿಸ್ರಿ ಅವನಿಗೆ.
ಏ ಇವಳೆ ಅಮ್ಮಿ, ಜಲ್ ಜಲ್ ಅಡಿಗೆ ಮಾಡಮ್ಮಿ, ಹೊತ್ತು ಮುಂಚೆ ಉಂಡು ಸಾಯಂಕಾಲಕ್ಕೊಂದು ಪಂಚಾಯತಿ ಐತಿ, ಅಲ್ಲಿಗೆ ಹೋಗ್ಬೇಕು. ಸರಿ ಗೌಡ್ರೆ ಆತು. ಏ ಸಣ್ರಂಗ ಬಾರ್ಲಾ ಇಲ್ಲಿ. ಏನು ಗೌಡ್ರೆ? ಮತ್ತೆ ಅವನು ಮಂಜ, ಅಪ್ಪ ಬೀದಿ ಕೊನೆ ಮನೆ ಮಂಜ ಇದಾನಲ್ಲ, ಕಳ್ಮಂಜ ಅಂತ ಹೆಸ್ರಾಗ್ಯಾನಲ್ಲ, ಆಗ ಅವನಿಗೆ ಹೋಗಿ 7 ಗಂಟೆಗೆ ಪಂಚಾಯತಿ ಐತಂತೆ, ರಂಗಜ್ಜಿ ನಿನ್ನ ಪಂಚಾಯತಿ ಕರೆದೈತೆ ಅಂತ ಹೇಳಿ ಹೇಳ್ಬೋಗ್ಲು, ಗೌಡ್ರು ಹೇಳ್ ಕಳ್ಸಿರು ಅಂತಾನೆ. ಸರಿ ಕಣ್ ಗೌಡ್ರಿ, ಹೋಗಿ ಹೇಳ್ತೀನಿ. ಆಮೇಲೆ ತಪ್ಪಿ ಪುಸ್ಕೊಂಡು ಎತ್ಲಾಗನ ಓದ್ಗಿದ್ದಾನು, ನಾನು ತಪ್ಪಿಸ್ಕೊಂಡ್ರೆ ಪಂಚಾಯತಿಗೆ ಬರಲಿಲ್ಲ ಅಂದ್ರೆ 25,000 ದಂಡ ಅಂತ ಹೇಳಿ ಬಂದ್ಬಿಡು ಒಂದೇ ಸತಿನ. ಆಮೇಲೆ ಹಂಗೇನ ಊರಾಗೆಲ್ಲ ಒಂದ್ಸತಿ ಸಾರ್ಕ ಬಂದ್ಬಿಡು. ಇವತ್ತು ಸಾಯಂಕಾಲ 7 ಗಂಟೆಗೆ ಪುಟ್ಟಂಗಜ್ಜಿದು ಮಂಜಂದನು ಕೋಳಿದು ಪಂಚಾಯತ್ಗೆ ಐತೆ, ಎಲ್ಲರೂ ಬರ್ಬೇಕು ಅಂತ. ಹ್ಞೂ ಸರಿ ಗೌಡ್ರೆ ಆಯ್ತು, ನಾನು ಹೋಗ್ತೀನಿ. ಮಂಜಣ್ಣ ಮಂಜಣ್ಣ, ಹ್ಞೂ ಯಾಕೆ ಪಡ್ಕೊಂತೀಯ ಬಾರ್ಲ ಮಂಜಣ್ಣ ಮಂಜಣ್ಣ ಅಂತ ಅರ್ಧ ಬೀದಿ ಕೇಳ್ಸಂಗಿ. ಇಲ್ಲೇ ಇದ್ದೀನಿ, ಕಣ್ ಕಾಣಿಸಲ್ಲ ನಿನಗೆ, ತಿಕ್ಲು ನನ್ನ ಮಗನೇ. ಹ್ಞೂ ಯಾಕೆ ಮಂಜಣ್ಣ ತಿಕ್ಲ ಅಂತೀಯ ನೀನು ನನ್ನ? ಏನಿಲ್ಲ, ಗೌಡ್ರಿಗೆ ಹೇಳ್ಬಿಡ್ತೀನಿ ಅಷ್ಟೇ ನಾನು. ಹ್ಞೂ ಹೇಳಿವಂತೆ, ಅದೇನು ಬಂದು ವಿಚಾರ ಹೇಳು. ಅದೇನಾ ಕಳ್ಮಂಜ ಅಂದ್ರೆ ನೀನೇನೆ? ಅಂತಿದ್ದು ಇನ್ನೊಂದ್ಸತಿ ಹೇಳು. ಅದೇ ಕಳ್ಮಂಜ ಅಂದ್ರೆ ನೀನೇನೆ ಅಂತ ಕೇಳಿದೆ, ಯಾಕೆ ಕೇಳಿಸಲ್ವೇ? ಓ ಈ ಪೆದ್ ನನ್ನ ಮಗಂತ ಏನಪ್ಪ ಬಡ್ಕೊಳೋದು, ನಿನ್ನ ಮೇಲೆ ಇನ್ನೊಂದ್ಸತಿ ಕೇಳ್ಬಿಟ್ರೆ ಏನಿಲ್ಲ ಕಳ್ಮಂಜು ಅಂತ ಜೋರಾಗಿ ಹೋಗ್ಬಿಡ್ತಾನೆ. ಸವಾಸ್ ಬೇಡ, ಅದೇನು ಕೇಳೋಣ. ಏನು ಬಂದಿದ್ದು ಹೇಳಪ್ಪ. ಅದೇನಾ ಗೌಡ್ರು ಹೇಳ್ ಕಳ್ಸಿರು, ಅದೇ ಅವಜ್ಜಿ ಪುಟ್ರಂಗಜ್ಜಿ ನಿನ್ನ ಮೇಲೆ ಏನೋ ಕೋಳಿ ಕೇಸ್ ಹಾಕೈತಂತೆ, ಸಾಯಂಕಾಲಕ್ಕೆ 7 ಗಂಟೆ ಪಂಚಾಯತ್ಗೆ ಐತಂತೆ, ಬರ್ಬೇಕಂತೆ, ಬರಲಿಲ್ಲ ಅಂದರೆ 25,000 ದಂಡ ಹಾಕ್ತಾರಂತೆ, ಹಂಗಂತ ಹೇಳ್ಬಾ ಅಂತ ಗೌಡ್ರು ಹೇಳ್ ಕಳ್ಸಿರು, ಅದಕ್ಕೆ ಬಂದೆ. ಹಂಗಂತ ಹೇಳ್ ಕಳ್ಸಿರಿ ಅಲ್ಲ? ಹ್ಞೂ ಸರಿ ಬರ್ತೀನಿ, ಹೋಗಪ್ಪ, ಹೋಗಿ ನೀನು, ಬರ್ತೀನಿ ನಾನು. ಹ್ಞೂ ನಾನು ಊರಾಗೆಲ್ಲ ಸಾರ್ಕೊಂಡು ಹೋಗ್ಬೇಕು, ಹೋಗ್ತೀನಿ. ಏನಂತ ಸಾರ್ತಿ ಹೇಳು ಊರಾಗೆಲ್ಲನ? ಅದೇನಾ ಪುಟ್ರಂಗಜ್ಜಿದನು ಕಳ್ಮಂಜ ಅಣ್ಣಂದನು ಕೋಳಿ ಕೇಸ್ ಐತೆ, ಸಾಯಂಕಾಲ 7 ಗಂಟೆ ಪಂಚಾಯತ್ಗೆ ಐತೆ, ಬರ್ಬೇಕಪ್ಪು ಅಂತ ಸಾರ್ಕೊಂಡು ಹೋಗ್ತೀನಿ. ನನ್ನ ಮಗನೇ ಕಳ್ಮಂಜ ಅಂತ ಏನನ್ನ ಸಾರ್ಬಿಟ್ರೆ ಜಾಡ್ಸು ಅದು ಬಿಡ್ತೀನಿ. ಅಲ್ಲೆಲ್ಲ ನಾವು ಒಬ್ಬನೇ ಸಿಗ್ತೀಯಲ್ಲ, ಏನಿಲ್ಲ, ಅಲ್ಲೇ ಹಾಕಿ ಕಸ ಕಸ ತುಳಿದು ಹೋಗ್ಬಿಡ್ತೀನಿ. ಅಚ್ಚುಕಟ್ಟಾಗಿ ಮಂಜಣ್ಣ ಪುಟ್ರಂಗಜ್ಜಿ ಅಂತ ಹೇಳು. ಹ್ಞೂ ಈಕೆ ಹೇಳಿಲ್ಲ ಅಂದ್ಯ ಆಮೇಲೆ. ಹ್ಞೂ ಆತೇಳು, ಹಂಗೆ ಹೇಳ್ತೀನಿ, ನಾನು ಹೋಗ್ತೀನಿ, ಲೇಟ್ ಆಗುತ್ತೆ, ಬಾ ಮೇಲೆ ತಪ್ಪಿಸ್ಕೊಂಡಿಯ, ಗೌಡ್ರು ಹೇಳ್ ಕಳ್ಸವ್ರೆ. ಯಾಕ್ರಿ ಏನಾಯ್ತು ತಲೆ ಮೇಲೆ ಕೈ ಎತ್ಕೊಂಡು ನಿಂತಿದ್ದೀರ? ಯಾಕ ತಿಕ್ಲು ಸಣ್ರಂಗ್ ಬಂದಿದ್ದ?
ಯಾಕಂತೆ? ಅಯ್ಯೋ ಬಾರಮ್ಮಿ ಅತ್ತ, ಅವಜ್ಜಿ ಕೊನೆಗೂ ಹೋಗಿ ಕಂಪ್ಲೇಂಟ್ ಕೊಟ್ಟವಳೆ ಪಂಚಾಯತಿಗೆ. ಸಾಯಂಕಾಲಕ್ಕೆ ಪಂಚಾಯತಿ ಐತೆ ಅಂತ 7 ಗಂಟೆಗೆ ಬರಬೇಕು ಅಂತ ಹೇಳ್ ಕಳ್ಸೋರೆ ಗೌಡ್ರು. ಹಂಗೂ ಏನನ್ನ ತಪ್ಪಿಸ್ಕೊಂಡ್ರೆ 25,000 ದಂಡ ಹಾಕ್ತಾರಂತೆ. ಏನು ಮಾಡೋದೀಗ? ನನ್ನ ಪರಿಸ್ಥಿತಿ ಈಗ ಎಲ್ಲಿಗೆ ಬಂದಿದೆ ನೋಡಿ. ಎರಡು ಕೋಳಿ 2,000 ರೂಪಾಯಿ ದುಡ್ಡು ಕೊಡ್ತಂದ್ರೆ 2,000 ರೂಪಾಯಿ ಕೊಟ್ಟು ತಂದು ತಿಂತಿದ್ವಿ. ಈ ಕದ್ದು ಅಲ್ಲಿ ಪಂಚಾಯತಿಗೆ ಏನೋ ನಿಜ ಅಂತ ಒಪ್ಕೊಂಡ್ಬಿಟ್ಟು 10,000 ದಂಡ ಹಾಕ್ತಾರೆ ಕಣಮ್ಮಿ. ಏನು ಮಾಡೋದ ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ ಮತ್ತೆ ಕದ್ದಿಯೋದು ಒಳ್ಳೇದಲ್ಲ ಅಂತ ನಾನು ಹೇಳ್ತೀನಿ. ನಾನು ಹೇಳಿದ್ರೆ ನೀವಿಬ್ರು ನನ್ನೇ ಬೈದ್ರಿ. ಈ ಕಟ್ಟಿ ದಂಡನ. ಹಂಗೆ ಆಗಬೇಕು, ನೀವು ಬೀಳಬೇಕು, ಅಲ್ಲಿ ಮುರಿಯಬೇಕು, ನಾನು ನಗಬೇಕು. ನಾನು ಬಂದು ಜಾಡ್ಸೋದ್ಬಿಡ್ತೀನಿ ನೋಡಿ. ನೀನು ನಿಜವಾಗ್ಲೂ ನನ್ನ ಮಗನೇ ಅಲ್ಲ? ಹಾ, ನೀನೇ ಹಿಂಗೆ ಆಡ್ಕೊಂಡು ಹೋಗ್ತೀಯಲ್ಲ, ನನ್ನ ಬೇರೆ ಬಿಡ್ತಾರೆ ಅಲ್ಲ? ಹೋಗ್ತೀಯ ಇಲ್ವಾ ನೀ ಯಾರಿಗೆ? ಹ್ಞೂ, ಹೋಗ್ತೀನಿ ಹೇಳು. ರೀ, ಏನ್ರಿ ಮಾಡೋದು? 10,000 ದಂಡ ಹಾಕಿದ್ರೆ ಎಲ್ಲಿಂದ ತಂದು ಕಟ್ಟೋದು ಹೇಳು? ಹಾಂ, ಅಲ್ಲೇ ದುಡ್ಡಿಲ್ದ ಪರದಾಡ್ತೀವಿ. ಅವತ್ತಿಂದ ಅವತ್ತು ನಮ್ಮದು ಜೀವನ. ಹೆಂಗೆ ಮಾಡೋದು? ಏನನ್ನ ಒಂದು ಐಡಿಯಾ ಉಪಯೋಗಿಸ್ಬೇಕಲ್ಲ, ಏನು ಮಾಡೋದು? ರೀ, ನನಗೊಂದು ಐಡಿಯಾ ಬಂತು. ಹಂಗೆ ಮಾಡಿದ್ರೆ ಹಾಂ ನಾವು ತಪ್ಪಿಸ್ಕೊಬೋದು. ಯಾವ ಅಜ್ಜಿನೇ ದಂಡ ಕಟ್ಟಂಗೆ ಮಾಡ್ಬೋದು. ಹಂಗೆ ಮಾಡೋಣ ಸುಮ್ಮನೆ. ಏನಮ್ಮಿ ಅದು? ಇರು, ನಾನು ನಾವು ಹೋದ್ಮೇಲೆ ನೋಡ್ತೀನಿ. ಅವ್ನ ಎದುರಿಗೆ ಹೇಳಿದ್ರೆ ಅದನ್ನೆಲ್ಲ ತಲೆ ಕೆಳಗೆ ಮಾಡ್ತಾನೆ. ಹ್ಞೂ, ಹೇಳಿ ಒಂತಿಟ್ಟು ನೋಡ್ತೀನಿ. ಹ್ಞೂ, ಎಲ್ಲೂ ಕಾಣಿಸ್ತಿಲ್ಲ, ಹೇಳೋದೇನು ಅಂತ. ಮತ್ತೆ ಹ್ಞೂ, ಹಿಂಗೆ ಮಾಡಿದ್ರೆ ಹೆಂಗೆ? ಅಬ್ಬಾ, ಒಳ್ಳೆ ಐಡಿಯಾ ಹೇಳ್ಕೊಟ್ಟೆ ಕಣಮ್ಮಿ. ನೀನು ಹೇಳಿದ್ದಂಗೆ ಮಾಡಿದ್ರೆ ಗ್ಯಾರಂಟಿ ನಾವು ತಪ್ಪಿಸ್ಕೊಬೋದು. ಇರು, ಈಗಲೇ ಹೋಗ್ತೀನಿ. ಸ್ವಾಮಿ ತಿರುಪತಿ ತಿಮ್ಮಪ್ಪ, ನಮ್ಮನ್ನ ಇದರಿಂದ ಕಷ್ಟದಿಂದ ಪಾರ್ ಮಾಡಿಬಿಟ್ರೆ ನಿಂಗೊಂದು ನಾಟಿ ಕೋಳಿ ಕೊಯ್ದು ಪೂಜೆ ಮಾಡ್ಕೊಂಬತ್ತೀನಪ್ಪ. ಭಗವಂತ, ನೀನೇ ಕಾಪಾಡಬೇಕು. ಅಮ್ಮ, ಮತ್ತೆ ಪಂಚಾಯತ್ಗೆ ಬರ್ಬೇಕಂತ ಅಪ್ಪ ಹೇಳ್ ಕಳಿಸ್ತು, ಬಾ ಹೋಗೋಣ. ಲೋ ಗುಂಡ, ನಿಂದ ಅಮ್ಮಯ್ಯ ಅಂತೀನಿ, ನಿಮ್ಮ ಅಪ್ಪನ ಮರ್ಯಾದೆ ಉಳಿಸು. ನೀನು ಏನು ಮಾತಾಡಬೇಡ, ಸುಮ್ಮನಿರು. ಹ್ಞೂ, ಸರಿ ಆತ ಹೇಳು. ಹ್ಞೂ, ಎಲ್ಲ ಬಂದ್ರೇನಪ್ಪ? ಇನ್ನು ಪಂಚಾಯತಿ ಸ್ಟಾರ್ಟ್ ಮಾಡೋಣ. ಹ್ಞೂ ಗೌಡ್ರೆ, ಸ್ಟಾರ್ಟ್ ಮಾಡ್ರಿ, ಇನ್ನೆಲ್ಲ ಬಂದವ್ರೆ. ನೋಡ್ರಪ್ಪ, ಇಲ್ಲಿ ಪಂಚಾಯತಿಗೆ ಬಂದಿರೋ ಕಂಪ್ಲೇಂಟ್ ಏನು ಅಂದರೆ, ಈ ಪುಟ್ರಂಗಜ್ಜಿ ಕೋಳಿನ ಇವನ್ ಮಂಜ ಕದ್ದು ಕೊಯ್ಕೊಂಡು ತಿಂದವನೆ ಅಂತ ಇವಜ್ಜಿ ದೂರು ಕೊಟ್ಟೈತಿ. ಇದು ನಿಜನಾ ಸುಳ್ಳ ಹೇಳ್ರಪ್ಪ. ಈಗ ಯಾರು ಫಸ್ಟ್ ಸ್ಟಾರ್ಟ್ ಮಾಡ್ತೀರಾ? ಗೌಡ್ರೆ, ಫಸ್ಟು ನಾನೇ ಹೇಳ್ತೀನಿ ಕೇಳ್ರಿ ಗೌಡ್ರೆ. ನಾನು ಈ ವಜ್ಜಿನವ ಕೋಳಿನ ಕೊಯ್ಕೊಂಡು ತಿಂದಿಲ್ಲ, ನಾನು ಕದ್ದಿಲ್ಲ ಕಣ್ಗೌಡ್ರೆ. ನಾನು ಫಾರಂ ಕೋಳಿ ತಗೊಂಡು ಎರಡ ಬೇಕಾರೆ ಕೇಳ್ರಿ, ಆ ಅಂಗಡಿನೇ ಕೇಳ್ರಿ, ನಾನು ಹೇಳಿ ನಾನು ಫಾರಂ ಕೋಳಿ ತಂದಿದ್ನಾ ಇಲ್ವಾ ಅಂತ. ತಂದು ಸಾರು ಮಾಡ್ಕೊಂಡು ಉಂಡಿರೋದು. ಈ ವಜ್ಜಿ ನಾಟಿ ಕೋಳಿ ಸಾರು ಗಮ್ಮ ಅಂತೈತೆ ಅಂತ ನೀನೇ ನನ್ನ ಕೋಳಿ ಕದ್ದಿರೋದು ಅಂತ ಬಂದೈತೆ. ಇದು ಯಾವ ರೀತಿ ಸರಿ ಹೇಳಿ ಗೌಡ್ರಿ ನೀವೇನು?
ಇವ್ನು ಹೇಳ್ತಿರೋದೆಲ್ಲ ಸುಳ್ಳು ಕಣ್ಕೊಡ್ರಿ. ಇವನು ನಾಟಿ ಕೋಳಿನೇ ಕೊಯ್ದಿರೋದು. ನಾನೇನೋ ಇವ್ರ ಮಂತಾಗೆ ತುಪ್ಪ ನೋಡಿದ್ದೀನಿ ನಮ್ಮ ಕೋಳಿವ. ನನಗೆ ಗೊತ್ತಾಗಲ್ಲ ಗೌಡ್ರೆ ಅಷ್ಟನ್ನು, ನಾಟಿ ಕೋಳಿ ಸಾರು ಹೆಂಗಾಗುತ್ತೆ, ಪಾರಂ ಕೋಳಿ ಸಾರು ಹೆಂಗಾಗುತ್ತೆ ಅಂತ.
ಏನಪ್ಪ ಮಂಜಣ್ಣ, ಇದಕ್ಕೇನು ಹೇಳ್ತೀಯ? ಹಾಂ, ತುಪ್ಪ ಇದ್ವಂತೆ ನಿಮ್ಮ ಮನೆ ಹತ್ರ ನಾಟಿ ಕೋಳಿ ಇವು. ನೀನು ನೋಡಿ ಫಾರಂ ಕೋಳಿ ತಂದಿದ್ದೆ ಅಂತೀಯ. ಫಾರಂ ಕೋಳಿ ತಂದು ನಾಟಿ ಕೋಳಿ ತುಪ್ಪಂಗಯ್ಯ ಬಿದ್ವು ಮಂತಾಗೆ. ಇದಕ್ಕೇನು ಹೇಳ್ತೀಯಪ್ಪ ನೀನು? ಸುಳ್ಳು ಕಂಡ್ಕೊಡ್ರಿ ಇದೆಲ್ಲ. ಈಗ ಮೊದಲೇ ನಾನು ಕಳ್ಮಂಜ ಕಳ್ಮಂಜ ಅಂತ ಹೆಸರಾಗಿದ್ದೀನಿ. ಇವನ್ ಮೇಲೆ ದೂರ ಹರಿಸ್ಬೇಕು ಅಂತ ಯಾರೋ ತಂದು ನಮ್ಮಂತ ಹಾಕಿರ್ಬೋದಲ್ಲ ಗೌಡ್ರೆ. ಇದು ಹೆಂಗೆ ಹೇಳ್ತೀರಿ? ಏನು ಸಾಕ್ಷಿ ಐತೆ ಹೇಳ್ರಿ ಗೌಡ್ರೆ.
ಸಾಕ್ಷಿಯ ಮಗನೇ ಕೇಳಿ ಗೌಡ್ರೆ. ಅವನೇ ಹೇಳ್ದ, ನಮ್ಮಪ್ಪ ಎರಡು ನಾಟಿ ಕೋಳಿ ತಗೊಂಬಂತು ಬ್ಯಾಗಾಗೆ ತುಪ್ಪ ಇಂದ ಹಾಕೈತೆ ಅಂತಾನ. ಅವನಿಂದ ಸಾಕ್ಷಿ ಬೇಕಾ ಗೌಡ್ರೆ?
ಅಲ್ಲ ಕಂಡಂಗಜ್ಜಿ, ನೀನು ಹೋಗಿ ಹೋಗಿ ಹುಡುಗರು ಮಾತು ಕೇಳ್ಕೊಂಡು ಇದಕ್ಕೆ ಅವನ ಮೇಲೆ ತಪ್ಪರಿಸ್ತಿದ್ಯಲ್ಲ ನೀನು. ಡೈರೆಕ್ಟ್ ಯಾರನ್ನ ನೋಡಿರೋರ್ನ ಸಾಕ್ಷಿದಾರನ ಹೇಳು. ಹಾಂ, ಈಗ ನೀನು ಕೋಳಿ ಇದಾವೆ ಅಂತ ಅವ್ನಿಗೆ ಹೆಂಗೆ ಗೊತ್ತೇಳು?
ಅವ್ನು ನಮ್ಮ ಅಂತಗೆ ಬಂದು ನೋಡ್ಕೊಂಡು ಹೋಗಿದ್ದ ಕಣ್ಗೌಡ್ರೆ, ಬೇಕಾದ್ರೆ ಅವನೇ ಕೇಳ್ರಿ.
ಅಲ್ಲಮ್ಮ ರಂಗಜ್ಜಿ, ಬಂದು ನೋಡಿದ್ರ ಮೇಲೆಲ್ಲ ಕಳ್ತನ ವರ್ಸೋದು ಎಷ್ಟು ಸರಿ ಹೇಳು? ನೀನು ಕಣ್ಣಾರೆ ಅವ್ನು ಕದ್ದಿದ್ದ ನೋಡಿದ್ರೆ ಹೇಳು, ಇಲ್ಲ ಯಾರನ್ನ ಸಾಕ್ಷಿದ್ರೆ ಹೇಳು, ಹಾಂ ಒಪ್ಕೊಳ್ಳೋಣ. ನೀನು ಬಂದು ನೋಡ್ಕೊಂಡು ಹೋಗಿದ್ದಂತ ಅಂದ್ಮೇಲೆ ಕಳ್ತನ ಒರ್ಸಿರೆ ಎಷ್ಟು ಮಟ್ಟಿಗೆ ಸರಿ ಹೇಳು? ಹ್ಞೂ ಗೌಡ್ರೆ, ಹೋಗಿದ್ದೆ. ಯಾರನ್ನ ನಾಟಿ ಕೋಳಿ ಬೇಕು ಅಂತ ಕೇಳಿದ್ರು. ಅದಕ್ಕೆ ಕೇಳ್ಕೊಂಬರೋಣ, ಅಜ್ಜಿ ಒಯ್ದಾವೆ ಅಂತೆಲ್ಲ ಕೊಡುತ್ತೆ ಏನೋ ಅಂತ ಕೇಳ್ಕೊಂಬರಕ್ಕೆ ಹೋಗಿದ್ದೆ. ಆ ಅಜ್ಜಿ ಹ್ಞೂ ಕೊಡ್ತೀನಿ 550 ರೂಪಾಯಿ ಹಿಂಗಾದ್ರೆ ಅಂತ ಹೇಳ್ತು. ನಾನು ಯಾಕೋ ಅವ್ರನ್ನ ಫೋನ್ ಮಾಡಿ ಹೇಳಿ ಕೇಳಿ ಹೇಳ್ತೀನಿ ಕಣಜಿ ಅಂತ ವಾಪಸ್ ಬಂದೆ ಕಣ್ಗೌಡ್ರೆ ನೋಡ್ಕೊಂಡು. ಜಾಸ್ತಿ ಹೊತ್ತು ಇರಲಿಲ್ಲ ಏನಿಲ್ಲ ನಾನು.
ಅಷ್ಟೆಲ್ಲ ಕಣ್ಗೌಡ್ರೆ, ಅವನು ಕೋಳಿ ಎಲ್ಲಿ ಕುತ್ಕೊಂತವೆ, ಎಷ್ಟ ಇದಾವೆ, ಬೀಗ ಹಾಕ್ತೀಯ ಅಂತ ಎಲ್ಲ ವಿಚಾರಿಸ್ಕೊಂಡು ಹೋಗಿದ್ದ ಕಣ್ಗೌಡ್ರೆ. ನಂಗೆ ಅದಕ್ಕೆ ಅವನ ಮೇಲೆ ಅನುಮಾನ.
ಏನಿಲ್ಲ ಮಂಜ ಕಣ್ಗೌಡ್ರೆ, ಕೇಳಿದ್ದೆನಾ ಕೇಳಿದ್ದೆ ನಿಜ. ನಾನು ಅದೇ ಅಜ್ಜಿ ಎಲ್ಲಿ ಗೂಡು ಪಡ್ ಕಾಣಲಿಲ್ವಲ್ಲ, ಅದಕ್ಕೆ ಎಲ್ಲಿ ಕುತ್ಕೊಂತ ಅಜ್ಜಿ ಅಂತ ಹಿಂಗೇನೋ ನಾರ್ಮಲಾಗಿ ಕೇಳಿದೆ ಕಣ್ಗೌಡ್ರೆ ಅಷ್ಟೇನ. ಈ ಅಜ್ಜಿ ಹೇಳೋದೆಲ್ಲ ಹೇಳಿ ಈಗ ಅಲ್ಲೇ ಕೋಳಿ ಕಳ್ದಿರೋದಕ್ಕೆ ನಾನೇ ಕದ್ದಿದ್ದೀನಿ ಅಂತ ಹೇಳಿದ್ರೆ ಇದೆಷ್ಟು ಮಟ್ಟಿಗೆ ಸರಿ ಗೌಡ್ರೆ? ನಮ್ಗೊಂಚೂರು ಮಾನ ಮರ್ಯಾದೆ ಐತೆ, ಹಿಂಗೆ ಪಂಚಾಯತಿವರೆಗೂ ತಂದು ನಿಲ್ಲಿಸ್ಬಾರ್ದು ಕಣ್ಗೌಡ್ರೆ, ತಪ್ಪು.
ನಾನು ಅಷ್ಟಕ್ಕೆ ಕಳ್ಳ ಅಂತ ಹೇಳ್ತಿಲ್ಲ ಕಣ್ಗೌಡ್ರೆ. ಪಕ್ಕದ ಮನೇಲು ಯಮ್ಮ ಶಾಂತಮ್ಮ ಅವಮ್ಮನ ಹೇಳ್ತು, ಎರಡು ಕೋಳಿನ ಬ್ಯಾಗ ಹಾಕೊಂಬಂದಂಗೆ ಆತು ಅಂತಾನೆ. ಅದಕ್ಕೆ ನಾನು ನನ್ನವೇ ನಾಟಿ ಕೋಳಿ ಅಂತ ಕೇಳ್ತಿರೋದು ಕಣ್ಗೌಡ್ರೆ, ನನ್ನವೇ ನಾಟಿ ಕೋಳಿ ಅವು.
ಶಾಂತಮ್ಮ ಬಂದಿದ್ಯಾನಮ್ಮ? ಶಾಂತಮ್ಮ ಎಲ್ಲೂ ಕಾಣಿಸ್ತಿಲ್ಲ, ಶಾಂತಮ್ಮ ಕರ್ಕೊಂಬ ಹೋಗ್ಲ ಸಣ್ಣ ರಂಗ. ಏನಮ್ಮ ಶಾಂತಮ್ಮ, ನಿನ್ ಮಂಜ ಕೋಳಿ ಕದ್ದಿದ್ ನೀ ನೋಡ್ದೆ, ಕೋಳಿ ತಗೊಂಬಂದಿ ನೋಡ್ದೆ, ಇವತ್ತು ಜನ ಶಾಂತಮ್ಮ ಹೇಳಿಳು ಅಂತ ಐತೆ. ಈಗ ಹೇಳಮ್ಮ ನೀನು ಸತ್ಯ ಏನಂತ ನಮಗೆ ಕರೆಕ್ಟಾಗಿ ಹೇಳ್ಬೇಕು.
ಹ್ಞೂ ಗೌಡ್ರೆ, ಮಂಜಣ್ಣ ಕದ್ದಿದ್ದು ನಾನು ನೋಡಲಿಲ್ಲ. ಆದರೆ ಅವಣ್ಣ ಬ್ಯಾಗಕ್ಕೆ ತಗೊಂಬಂದಿದ್ದು ನೋಡಿದೆ. ಅವು ಕೊಕ್ಕೊಕ್ಕೋ ಅಂತ ಕೂಗ್ತಿದ್ವು. ಬ್ಯಾಗಾಗಿ ಕೋಳಿ ತುಪ್ಪನ ನಾಟಿ ಕೋಳಿ ಕಂಡಂಗೆ ಕಂಡ್ವು. ಅವು ಫಾರಂ ಕೋಳಿ ಅಂತೂ ಅಲ್ವಲ್ಲ ಕಣ್ಗೌಡ್ರೆ, ನಿಜ.
ಏನ್ಲ ಮಂಜ, ಯಾಮ್ ನೋಡ್ತಂತೆ ನೀನು ತಗೊಂಬಂದಿದ್ದ? ಹ್ಞೂ ಗೌಡ್ರೆ ತಗೊಂಬಂದೆ. ಅಲ್ಲಿ ನಾನು ದುಡ್ಡು ಕೊಟ್ಟು ಅದು ಯಾರ ಕೇಳಿದ್ರು ಗಿರಾಕಿ ಅನ್ನಲ್ಲ, ಅವ್ರಿಗೆ ತಗೊಂಬಂದೆ. ಆ ಪಕ್ಕದೂರಾಗೆ ನಂಜಮ್ಮನ ಕೋಳಿ, ಬೇಕಾದ್ರೆ ಅಮ್ಮನೂ ಕಳಿಸ್ರಿ, ನಿಜ ಏನಂತ ಗೊತ್ತಾಗುತ್ತೆ. ಬೇಕಾದ್ರೆ ಫೋನ್ ಮಾಡಿ ಕೇಳ್ರಿ. ಇಲ್ಲ, ಅದು ಒಂದು ಆಗ್ಬಿಡ್ಲಿ, ಫೋನ್ ಮಾಡಿಬಿಡೋಣ. ಹಲೋ ರಮಣ, ನಾನು ಇಲ್ಲೇ ರಾಮೇನಹಳ್ಳಿಯ ಗೌಡ, ರಾಮೇಗೌಡ. ನಮ್ಮೂರಾಗೆ ನಂಜಮ್ಮನವ್ರದ ಕೋಳಿನ ನಿನ್ನೆ ನಮ್ಮೂರನ ಯಾರನ್ನ ತಗೊಂಬಂದೆ ದುಡ್ಡು ಕೊಟ್ಟು. ಹ್ಞೂ ಗೌಡ್ರೆ ತಗೊಂಬಂದ್ರು, ನಾನೇ ನಮ್ಮನೆ ಪಕ್ಕತಾರೆ ಅವರು. ಹ್ಞೂ ನಿಮ್ಮೂರ ಅಂತ ಹೇಳ್ದ ಅಡ್ರೆಸ್ ಎಲ್ಲನ. ಯಾರೋ ಮಂಜ ಅಂತ ಅವನು ಕಳ್ಮಂಜ ಕಳ್ಮಂಜ ಅಂತ ನಾನು ಅಂತಾರಂತೆ. ಅವನು ಒಂದು ಎಷ್ಟು 550 ರೂಪಾಯಿ ಕೆಜಿ ಹಂಗೆ ಒಂದು 2 ಕೆಜಿ ಆಗೋದು ಒಂಚೂರು ನೀರ್ಕಾಣದ ಕಣ್ಕೊಂಡ್ರೆ ಯಾರೋ ಕೇಳೋರೆ ಅಂತ. ಕೇಳಿಸ್ಕೊಂಡೆ ರಂಗಜ್ಜಿ, ಇದಕ್ಕೇನು ಹೇಳ್ತೀಯ ನೀನು?
ಗೌಡ್ರೆ ಬೇಕಾದ್ರೆ ಅವ್ನ ಮಗನ್ ಕೇಳಿ ಗೌಡ್ರೆ, ಅವನೇ ಹೇಳ್ದ ನಮ್ಮಪ್ಪ ಯಾಕೆ ಕತ್ಕೊಂಡೈತೆ ಕೋಳಿನ ಅಂತ. ನಾನು ಸುಳ್ಳು ಹೇಳಿ ನಮ್ಮ ಮನೆ ದೇವ್ರ ಮೇಲೆ ಹಣೆಗೂ ಇಲ್ಲ ಕಣ್ಗೌಡ್ರೆ. ನಾನು ಎಷ್ಟು ಕಷ್ಟಪಟ್ಟು ಸಾಕೊಂಡಿದ್ದೆ, ನಮ್ಮ ಹುಡುಗರು ಬರ್ತವೆ ಬೆಂಗಳೂರಿಂದ ಕೊಯ್ದು ಸಾರು ಮಾಡಿಕ್ಕನಂತ. ಏನು ಮಗ ಓದ್ಕೊಂಡು ಹೋಗ್ಬಿಟ್ಟ ಕಳ್ಳ ಮಗ.
ಏ ಎಲ್ಲ ಬರ್ಲ ಇಲ್ಲಿ ಗುಂಡ. ಹೇಳಿ ಗೌಡ್ರಿ, ಏನು ನಿಜನೆಲ್ಲ ನಿಮ್ಮ ಅಪ್ಪ ಕೋಳಿ ಕತ್ತಂದಿದ್ದು? ಈ ಅಜ್ಜಿ ಹಂಗಂತ ಐತೆ, ನೀನು ಅಜ್ಜಿ ಕೈ ಹೇಳ್ದಂತೆ ನಮ್ಮ ಅಪ್ಪ ಕದ್ದಿರೋ ಕೋಳಿ ತಂದು ಕೊಡ್ತು ಸಾರು ಮಾಡೈತೆ ನಮ್ಮ ಅಮ್ಮಯ್ಯ ಅಂತ ಏನೋ ಹೇಳ್ದಂತೆ, ನಿಜನೆಲ್ಲ? ಇಲ್ಲ ಗೌಡ್ರೆ, ನಾನು ಹೇಳ್ದೆ ನಿಜ. ಆದ್ರೆ ನಾವು ಅಜ್ಜಿ ನನಗೆ ಏನೇನೋ ಕೊಡಿಸ್ತೀನಿ ಅಂತ ಹೇಳ್ತು, chocolate, bread, biscuit, bat, ball ಎಲ್ಲ ಕೊಡಿಸ್ತೀನಿ ಅಂತ. ನಾನು ಅದಕ್ಕೆ ಅವೆಲ್ಲ ಕೊಡಿಸುತ್ತೆ ಅಂತ ಹೇಳ್ದೆ ಕಣ್ಗೌಡ್ರೆ, ನಾನು ಸುಳ್ಳು ಸುಳ್ಳೆ ಹೇಳ್ದೆ.
ಅಯ್ಯೋ, ಎಲ್ಲ ಸೇರ್ಕೊಂಡು ಸುಳ್ಳು ಹೇಳಿ ನನ್ನ ಯಾಮಾರಿಸ್ತಾರಲ್ಲಪ್ಪ, ಏನಪ್ಪ ಮಾಡಿ ಈಗ ಗೌಡ್ರ ದಯ.
ಅಜಯ್, ನಾನು ಹೇಳಿದೆ ಯಾವ ಪಂಚಾಯತಿ ಬೇಡ, ಏನು ಬೇಡ, ಎರಡು ಕೋಳಿ ಹೋದ್ರೆ ಹೋಗ್ತವೆ, ಏನು ನಮ್ಮ ಮನೆ ಹಾಳಾಗಿ ಹೋಗಲ್ಲ ಬಾ ಅಂತ. ಈಗ ನೋಡು, ನೀನೇ ಸಿಗಾಕೊಂಡು ನೀವು ಪರ್ತಾಡ್ತಿದ್ಯಾ. ಅವ್ರು ಎಲ್ಲ ಕಣ್ಣನ ಮಕ್ಕಳನ್ನ ಆ ಗೌಡ್ರು ಏನೋ ಕೊಟ್ಟಿರ್ತಾನೆ, ಅದಕ್ಕೆ ಗೌಡ್ರು ಅವ್ರಂಗೆ ಮಾತಾಡ್ತಾವ್ರೆ. ಹಾಂ, ಹೆಂಗನ ಮಾಡ್ಕ, ಈಗ 25,000 ನಿನಗೆ ದಂಡ ಹಾಕ್ತಾರೆ, ಕಟ್ಟಿ ಬರೀವಂತೆ. ನಾನು ಹೋಗ್ತೀನಿ, ಹೆಂಗನ ಮಾಡ್ಕ.
ಅಯ್ಯೋ ಪರಮಾತ್ಮ, ಈ ಅಜ್ಜಿ ಕೋಳಿ ಇವನೇ ಕದ್ದಿರೋದು. ಸಿಯೋ ಅಜ್ಜಿನೇ ಸಿಗೆ ಬೀಳ್ತೈತಲ್ಲಪ್ಪ, ಏನಪ್ಪ ಮಾಡೋದು? ಅನ್ಯಾಯ ಆಗ್ತೈತಲ್ಲ ಇಲ್ಲಿ, ಯಾರು ಕೇಳೋರಿಲ್ವೇ?
ಹ್ಞೂ ಕೇಳ್ರಿ ಗೌಡ್ರಿ, ನನ್ನ ಮಗನೇ ಹೇಳ್ದ, ಆ ಅಜ್ಜಿ ನಮ್ಮ ಮಗಂಗೆ ಇಲ್ಲವೆಲ್ಲ ಆಸೆ ಉಡ್ಸಿ ನನ್ನ ಮೇಲೆ ಕಳ್ತನ ಹೊಸಕ್ ನೋಡ್ತಾ ಐತಿ, ನನ್ನ ಮರ್ಯಾದೆ ಹರಾಜಾಗ್ತೈತಿ. ನೀವೀಗ ಅಜ್ಜಿಗೆ ದಂಡ ಹಾಕ್ಬೇಕು, ಅದೇನು ಮಾಡ್ತೀರಾ ಮಾಡ್ರಿ, ಅಂತೂ ಮರ್ಯಾದೆ ಹೋಗೈತಿ. ಹ್ಞೂ ರಂಗಜ್ಜಿ, ಈಗ ಏನು ಹೇಳ್ತೀಯ? ಈಗ ನೀನು ಇವನ್ ಮೇಲೆ ಹೇಳ್ತಿದ್ಯಾ, ಇವನ ಕದ್ದಿಲ್ಲ ಅಂತಾನೆ, ಸಾಕ್ಷಿನೆಲ್ಲ ಇವನ್ ಪರನೇ ಇದಾವೆ, ನಿನ್ ಪರ ಯಾವ ಸಾಕ್ಷಿನೂ ಇಲ್ಲ. ಈಗ ಅವನು ನನ್ನ ಮರ್ಯಾದೆ ಆಗೈತೆ, ನನಗೆ ದುಡ್ಡು, ನನ್ನ ಮರ್ಯಾದೆ ಹೋಗಿರೋದಕ್ಕೆ ನನಗೆ ದುಡ್ಡು ಕೊಡಿಸ್ಲಿ ಅಂತ ಕುಂತಾನೆ. ಈಗ ದಂಡ, ಈಗ ನೀನು ಸುಳ್ಳು ಕೇಸ್ ಹಾಕಿದೀಯ ಅಂತ ದಂಡ ನಿನ್ಗೆ ಹಾಕ್ಬೇಕೀಗ. ಹೆಂಗ್ ಮಾಡೋಣ ಹೇಳು, ಅವನ ಸಾಕ್ಷಿ ಇದ್ರೆ ಹೇಳು ಬೇಗ, ಸುಮ್ಮನೆ ಯಾಕೆ ದಂಡ ಹೊತ್ಕೊಂತೀಯ?
ಇಲ್ಲ ಕಣ್ಗೌಡ್ರಿ, ಇನ್ನು ಆ ಸಾಕ್ಷಿನೂ ಇಲ್ಲ. ದಂಡ ಮಾತ್ರ ಹಾಕ್ಬಿಟ್ಟಿದ್ದಾವೆ ಗೌಡ್ರಿ, ನನ್ನ ತಪ್ಪಾತು.
ಅದು ಹೆಂಗಾಗುತ್ತಜ್ಜಿ? ಈಗ ಅವನು ಕದ್ದೇವನೆ ಅಂತ ಇದ್ರೆ, ಕಳ್ಳ ಅಂತ ಇದ್ರೆ ಅವ್ನು ಹಾಕ್ಬೇಡ್ರಿ ಅಂತ ಬೇಡ್ಕೊಂಡಿದ್ರೆ ನೀನು ಬಿಡ್ತಿದ್ದೆ, 10,000 ಒದ್ದು ವಸೂಲಿ ಮಾಡ್ಕೊಂಡು ಹೋಗ್ತಿದ್ದೆ. ಈಗ ಅವ್ನಿಗೆ ಹಂಗೇನ, ಈಗ ಜಾಸ್ತಿ ಡಬಲ್ ದಂಡ ಹಾಕ್ಬೇಕು ನಾವೀಗ. ನೀನೇನೋ ಕೇಳ್ತಿದೀಯ ಅಂತ 20,000ಕ್ಕೆ ಬರ್ತೀವಿ. ಹ್ಞೂ ಕೊಡ್ತೀಯಾ, ಹೆಂಗೆ ಮಾಡ್ತೀಯಾ ಹೇಳು.
ಇಲ್ಲ ಇಲ್ಲ ಕಣ್ಗೌಡ್ರಿ, ನಂಗೆ 20,000 ಕಟ್ಟೋಕ್ಕಾಗಲ್ಲ ಕಣ್ಗೌಡ್ರಿ. ಬೇಕಾದ್ರೆ ಕೋಳೋದ್ರಲ್ಲಿ ಅವ್ನು ತಪ್ಪತ್ತಂತ ಕ್ಷಮೆ ಕೇಳ್ತೀನಿ, ಹೇಳ್ಬಿಟ್ರಿ ಗೌಡ್ರಿ.
ಇಲ್ಲ ಕಣ್ಗೌಡ್ರೆ, ನಾನು ಕದ್ದಿದ್ರೆ ಈಗ ತಪ್ಪಾತಂತ ಕೇಳಿದ್ರೆ ಅವಜ್ಜಿ ಒಪ್ಕೊಳದೆ, ಏನು ಮಾಡಿದ್ರು ಒಪ್ಕೊಂತಿಲ್ಲ. ನನ್ನ ಮರ್ಯಾದೆಗೆ ಹೋಗೈತೆ, ನೀವು ನನಗೆ ದಂಡ ಕಟ್ಕೊಡ್ಲೇಬೇಕು. ಈಗ ಹೇಳಜ್ಜಿ, ಎಷ್ಟು ಕೊಡ್ತೀಯ ನಿಂಗೆ ದಂಡನ? ನಾವು ಏನೋ ಕರುಣೆ ತೋರಿ ಒಂಚೂರ ಒಂದಿಷ್ಟು ದಂಡ ಕಮ್ಮಿ ಮಾಡ್ಕೊಂತೀವಿ. ಎಷ್ಟು ಕೊಡ್ತೀಯ ಹೇಳು, ನಾನು ಹೇಳ್ತೀನಿ, ಅವ್ನು ಕೇಳ್ತಾನೆ. ನಾನು ಹೇಳ್ದಷ್ಟು ಇಸ್ಕೊಂತಾನ ಅವನು. ನೀನು ಏನೋ ಪಾಪ ಕೋಳಿ ಕಳ್ಕೊಂಡಿದ್ಯಾ, ಹೊಟ್ಟೆರಿಯಾಗಿದ್ಯಾ ಅನ್ಕೊಂಡು ನೀನು ತಪ್ಪು ಕ್ಷಮಿಸ್ತಾ ಇದೀವಿ, ಈಗ ಹೇಳು ಎಷ್ಟು ಕೊಡ್ತೀವಿ?
ಕೊಟ್ರೆ ದುಡ್ಡು ಪಡ್ಡು ಕೊಡಲ್ಲ ಕಣ್ಗೌಡ್ರಿ, ಬೇಕಾದ್ರೆ ಇನ್ನೊಂದು ಕೋಳಿ ಕೊಡ್ತೀನಿ, ಅವ್ನು ಕೊಯ್ಕೊಂಡು ತಿಂದ್ಬಿಡ್ಲಿ, ನನ್ನ ತಪ್ಪಾತು ಕಣ್ಗೌಡ್ರಿ.
ಅದು ಹೆಂಗಾಗುತ್ತೆ ಅಜ್ಜಿ? ನೀನು ಎರಡು ಕೋಳಿನ ಎರಡು ಕೋಳಿ ಕದ್ದಿದ್ದೀನಿ ಅಂತ ನನ್ನ ಮೇಲೆ ಅಪರಾಧ ಹಾಕಿರೋದು. ನನಗೆ ಒಂದು ಬಂದವರು ನಡೆಯಲ್ಲ, ಎರಡು ಕೋಳಿ ಕೊಡಂಗಿದ್ರೆ ಹೇಳು.
ಸರಿ ಆತು ಗೌಡ್ರಿ, ಎರಡು ಕೋಳಿ ಕೊಡ್ತೀನಿ ಅಷ್ಟೇನಾ, ನನ್ನ ತಪ್ಪಾತು ಕ್ಷಮಿಸ್ರಿ. ಆದರೆ ಒಂದು ನಿಜ ಗೌಡ್ರೆ, ನಾನು ಒಂದಲ್ಲ ಒಂದಿನ ಕಳ್ಳರು ಹುಡ್ಕೊಂಬಂದೇ ಬರ್ತೀನಿ. ಆವತ್ತು ನೀವು ನನಗೆ ಇವತ್ತು ನನ್ನ ಮರ್ಯಾದೆ ಹೋಗೈತಿಲ್ಲಿ ಪಂಚಾಯತಿ ಕಟ್ಟೆಗೆ, ಅವತ್ತು ನನಗೆ ಆ ಎರಡು ಕೋಳಿ ವಾಪಸ್ ಕೊಡಿಸ್ಬೇಕು, ದುಡ್ಡು ಕೊಡಿಸ್ಬೇಕು ಅಷ್ಟೇ ಕಣ್ಕೊಡ್ರಿ.
ಸರಿ ಆತು, ಅವತ್ತಿನ ನೋಡ್ಕೊಳ್ಳೋಣ. ಇವತ್ತು ಎರಡು ಕೋಳಿ ಕೊಟ್ಟು ಅವನು ಕ್ಷಮೆ ಕೇಳಿ ಹೋಗ್ರಿ ಮಂತಾಗಿ. ಇನ್ಮೇಲೆ ಸಾಕ್ಷಿ ಇಲ್ದಲೇನ ಯಾರು ಪಂಚಾಯತಿಗೆ ಬರ್ಬೇಡ್ರಿ, ಮರ್ಯಾದೆ ಕಳ್ಕೊಂತೀರ. ಇದೊಂದ್ಸತಿ ರಂಗಜ್ಜಿಗೆ ಲಾಸ್ಟ್ ಚಾನ್ಸ್ ಕೊಡ್ತಿದ್ದೀನಿ, ಇನ್ನೊಂದ್ಸತಿ ಹಿಂಗೆ ಆತಂದ್ರೆ 20,000ಕ್ಕೆ ಇನ್ನೂ ಡಬಲ್ ಆಗಿ ದಂಡ ಕಟ್ಬೇಕಾಗ್ತೈತೆ. ಸರಿ ಆತ್ ಗೌಡ್ರಿ.